ಎಂಟಿವಿ ನ್ಯೂಸ್ ಕನ್ನಡ ವಾಹಿನಿಗೆ ಸ್ವಾಗತ ನಿನ್ನೆ ತಾಯಿ ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ದೊಡ್ಡ ಮಾಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೂದಿನಹಳ್ಳಿ ಗ್ರಾಮಕ್ಕೆ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲು ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧಿಕಾರಿ ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂಬ ವರದಿಯನ್ನು ನಮ್ಮ ನ್ಯೂಸ್ ಸಂವಹದ ರಾಜ್ಯ ಉಪಸಂಪಾದಕ ಬಸವರಾಜು ತಯಾರಿಸಿದರು ಸದರಿ ಈ ವರದಿಯನ್ನ ಗಮನಿಸಿದ ಮಧುಗಿರಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಲಕ್ಷ್ಮಣ ಅವರು ಈ ಸಮಸ್ಯೆಯನ್ನ ಬಗೆಹರಿಸಲು ಕೂಡಲೇ ಕ್ರಮ ಕೈಗೊಳ್ಳಬೇಕು ಅಂತ ದೊಡ್ಡ ಮಾಲೂರು ಗ್ರಾಮ ಪಂಚಾಯಿತಿ ಅಧಿಕಾರಿ ಗೋಪಾಲಕೃಷ್ಣ ಅವರಿಗೆ ಆದೇಶ ಕೊಟ್ಟಿದ್ರು ಇದರ ಪರಿಣಾಮವಾಗಿ ಇಂದು ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಮತ್ತು ಟೀಮ್ ಇಂದು ಬೂದಿನಹಳ್ಳಿ ಗ್ರಾಮದಲ್ಲಿ ಇರುವಂತಹ ಸಮಸ್ಯೆಗಳನ್ನು ಪಟ್ಟಿ ಮಾಡುವುದಕ್ಕೆ ಗ್ರಾಮಕ್ಕೆ ಆಗಮಿಸಿದೆ ಇದೇ ಕುಡಿಯುವ ನೀರಿನ ಕಲ್ಮಶದ ವಾಸನಿಯ ಸಮಸ್ಯೆಗೆ ಸಂಬಂಧಪಟ್ಟಂತೆ ನಿನ್ನೆ ಹೆಣ್ಣು ಮಕ್ಕಳು ಹೇಳಿದರೂ ಸದರಿ ಪ್ರಕಾರ ಕುಡಿಯುವ ನೀರಿನ ಶುದ್ಧ ಘಟಕವನ್ನು ಸ್ವಚ್ಛಗೊಳಿಸುವಾಗ ಬಂದ ಕಲ್ಮಶದ ನೀರು ನೋಡಿದರೆ ಎಲ್ಲರಿಗೂ ದಿಗ್ಭ್ರಮೆ ಆಗಿದೆ ಇನ್ನು ಸ್ಥಳಕ್ಕೆ ಆಗಮಿಸಿದ ಮಹಿಳಾ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿಯೂ ಕೂಡ ನಮ್ಮ ನ್ಯೂ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಅವರೊಂದಿಗೆ ಕರೆ ಮೂಲಕ ಮಾತನಾಡಿ ಹಲೋ ನಮಸ್ತೆ ಅಣ್ಣ ಏನ್ರಿ ನಮಸ್ತೆ ಅಣ್ಣ ಏನೇನ್ ಮಾಡಿದ್ರಿ ಮೇಡಮ್ ಆದಾಗಿಂದ ಕೆಲಸ ಅಣ್ಣ ಏನಿಲ್ಲ ಇದು ಮಾಜರ್ ಹೋಗಿದ್ವಿ ಬೂದೆಹಳ್ಳಿಲ್ಲಿ ಅದು ಇದು ಇದೆಲ್ಲ ಕೇಳೋ ರಿಂಗು ಅದೇ ಅದು ಇದ್ರದ್ದು ಚರಂಡಿ ಇದು ಈ ಯಾರುವ ಪ್ಲಾಂಟ್ ಹೇಳಿದ್ರಲ್ಲ ಈಗ ಅದೇನ್ ಅಲ್ಲೇ ಈಗ ಚರಂಡಿದ ಮಾಡಿದ್ರಿ ಆ ಚರಂಡಿಗೆಲ್ಲ ಇದು ಎಸ್ಟಿಮೇಟ್ ಎಲ್ಲಾ ರೆಡಿ ಮಾಡ್ಸಕ್ ಹೋಗವ್ರೆ ಪಿ ಡಿ ಸರ್ ಮತ್ತೆ ಅದು ಮೆಟೀರಿಯಲ್ ಎಲ್ಲ ಇಂತಿಂತದ್ದು ಅಂತ ಬರ್ದವ್ರೆ ಅದೆಲ್ಲ ತರ್ಸಕ್ ಇದ್ ಮಾಡಿದ್ದಾರೆ ಎಸ್ಟಿಮೇಟ್ ಆದ ತಕ್ಷಣ ಕೆಲಸ ರೆಡಿ ಮಾಡ್ತಾರೆ ಅಲ್ಲ ಎಸ್ಟಿಮೇಟ್ ಆದ ಕೆಲಸ ಅಂದ್ರೆ ಯಾವಾಗ ಮೇಡಂ ಇಷ್ಟ ದಿನ ಆಗಿದ್ದು ಇನ್ನ ಇನ್ನೊಂದ್ ವರ್ಷ ಆಗುತ್ತೋ ಅಥವಾ ಏನು ಯಾವಾಗ ಇಲ್ಲ ಈಗ ಹಿಂದೆನೆ ಹಿಂದೆನೆ ರೆಡಿ ಹಿಂದೆ ಅಂದ್ರೆ ಅಂದಾಜು ಎಷ್ಟ ದಿನ ಮೇಡಂ ಈಗ ನಾನ್ ಪಿ ಡಿ ಸರ್ ಕಾಲ್ ಮಾಡಿ ಇದೇನ್ ಮೇಡಮ್ ಇದು ಕುಡಿಯ ನೀರ್ ತಿಂಗ್ಬಿಟ್ಟವ್ರೆ ಏನ್ ಇಷ್ಟೊಂದು ಈ ಇಷ್ಟ ದಿನ ನೀವು ಬರೀ ಕಲ್ಮಶ ನೀರೇ ಕೊಡ್ಸಿದೀರಾ ನೀವು ಇದು ಕಲ್ಮಶ ಅಂತ ಅಲ್ಲ ಸರ್ ಒಂದ್ ಸ್ವಲ್ಪ ನೋಡ್ರಿ ಅರ್ಥ ಮಾಡ್ಕೊಳ್ರಿ ಇಲ್ಲಿ ಏನ್ ಈ ಕಲ್ಲು ಇದ್ರೊಳಗೆ ಏನದು ಏನಂತಾರ ಅದನ್ನ ಕಾರ್ಬನ್ ಅಂತದು ಹಾಕಿರ್ತಾರಲ್ಲ ಆ ನೀರು ಸ್ಯಾಂಡ್ನು ಕಾರ್ಬನ್ ಅದ್ ಹಾಕಿರ್ತಾರಲ್ಲ ಸ್ಯಾಂಡ್ ವಾಟರ್ ಅದು ಸ್ಯಾಂಡ್ ಸೋಸ್ ಅದ ಅದು ಅದ್ ಸೋಸ್ ಇರೋದನ್ನ ಈಗ ಚೇಂಜ್ ಮಾಡ್ತಾ ಇರೋದು ಅವರು ಆ ಇದೇ ಕೆಲ್ಸಾನ ಅವರು ಪ್ರತಿ ಎಷ್ಟು ಆರ್ ತಿಂಗಳಿಗೂ ಸರ್ತಿ ಮಾಡ್ತೀರಾ ಪ್ರಾಬ್ಲಮ್ ಬಂದಾಗ ಅದು ರೆಡಿ ಮಾಡಿ ಆ ತರ ಕೊಡಲ್ಲ ಪ್ರಾಬ್ಲಮ್ ಅಂದ್ರೆ ಆಲ್ಮೋಸ್ಟ್ ನೀವು ಊರಾಗೆ ಮೆಡಿಕಲ್ ಟೆಸ್ಟ್ ಮಾಡ್ತೀವಿ ಮೇಡಮ್ ಯಾರು ಹುಷಾರಿದಾಗ ಮಲ್ಕೊಂಡವ್ರೆ ಇಲ್ಲ ಇಲ್ಲ ನಾವ್ ಮಾತ್ರ ವಾಟರ್ ಟೆಸ್ಟಿಂಗು ಮೊನ್ನೆ ಮಾಡ್ಕೊಟ್ಟು ಹೋಗಿದಾರೆ ವಾಟರ್ ಟೆಸ್ಟ್ ನಾವ್ ನ್ಯೂಸ್ ನೋಡಿದ್ರ ಹೆಣ್ಮಕ್ಳು ಏನಂತ ಕಂಪ್ಲೇಂಟ್ ಮಾಡವ್ರೆ ಅಂದ್ರೆ ಏನಂತ ಗೊತ್ತಾ ನೀರು ಸ್ಮೆಲ್ ಬರ್ತಿದೆ ಅಂತ ಕಂಪ್ಲೇಂಟ್ ಮಾಡಿದ್ರು ನೀರು ಬರ್ತಿದೆ ಮತ್ತೆ ಅಂತ ಕಂಪ್ಲೇಂಟ್ ಮಾಡಿರೋದು ಮೇಡಮ್ ಅದೇ ಅದೇ ನೀರು ಸ್ಮೆಲ್ ಬರ್ತಿದೆ ಅಂತಾನೆ ಅವ್ರ ಕಂಪ್ಲೇಂಟ್ ಮಾಡಿರೋದು ಅದಕ್ಕಾಗೇನೆ ಮೊನ್ನೆನು ಬಂದ್ ಇವ್ರೆ ರೆಡಿ ಮಾಡ್ಕೊಟ್ಟು ಹೋಗೋರ್ರೆ ರೆಡಿ ಮಾಡಿ ಇದ್ ಮಾಡಿ ಹೋಗಿದ್ದಾರೆ ಏನನ್ನ ಮನೇನು ಹೇಳಿದ್ರೆ ಆ ತರ ಏನನ್ನ ಇದ್ರೆ ಇದೇ ಚೇಂಜ್ ಮಾಡ್ಕೊಡ್ತೀವಿ ಹೇಳ್ರಿ ಅಂತ ಮತ್ತೆ ಆ ತರ ಆಗಿರೋದಕ್ ಬಂದ್ ಈಗೆಲ್ಲನು ಅದು ಕಲ್ಮಶ ಅಂತ ಅಲ್ಲ ಏನ್ ಗೊತ್ತಾ ಅದು ಅದು ಸ್ಯಾಂಡೂ ಅದ್ ಹಾಕಿರ್ತಾರಲ್ವಾ ಅದ್ರದ್ ಅದು ಶೋದಿಸಿದ್ನ ನೀರ್ ಆತರ ಬರೋದು ಈಗ ನೋಡಿ madam ಈಗ ನೀರ್ ಹಾಕೋದು ತೊಳೆಯೋದು ಮತ್ತೆ ಹಾಕೋದು ಹ್ಮ್ ಅಲ್ಲಿ ಚರಂಡಿ ಇದೆ ಐತಲ್ಲ madam at least ನೀವ್ ring ಗೆ ಹಾಕಿ madam ನೀವ್ estimate ಆಗೋದು ಸುಮ್ನೆ fund ಗಳ್ ಇರುತ್ತೆ ಅದು ನಾವೇನಂದ್ರೆ ತಾತ್ಕಾಲಿಕ ಮಾಡ್ಬಿಟ್ರೆ ಮತ್ತೆ ಅದೇ ಕಂಟಿನ್ಯೂ ಆಗುತ್ತೆ ಅಂತ ನಮ್ಮ ತಾತ್ಕಾಲಿಕ ಓಡಾಡಕ್ ಮಾಡಿ madam ನೀವು ಚರಂಡಿ ಬಳಸ್ಬಿಟ್ಟು ಇದ್ ಹಾಕಿ. ಅದೇ ರಿಂಗ್ ರಿಂಗ್ ಹೇಳಿದೀವಿ ರಿಂಗ್ ರೆಡಿ ಮಾಡಿ ಹಾಕ್ಬಿಡೋಣ ಜೆ ಸಿಟಿ ತೆಗಿಯೋದು ಅದ್ ತೆಗದ್ಬಿಟ್ಟು ರಿಂಗ್ ಹಾಕ್ಸ್ ಬಿಡೋಣ ಅಂತ ಹೇಳಿದೀವಿ ಈಗ ಒಟ್ಟಾರೆ ಬಂದಿದ ತಕ್ಷಣ ಎಚ್ಚರ ನೀವು ನ್ಯೂಸ್ ಅಂತ ಅಲ್ಲ ಮೊದ್ಲಿಂದಾನು ಇತ್ತದು ಮತ್ತೆ ಯಾಕೆ ಮಾಡ್ಲಿಲ್ಲ ನ್ಯೂಸ್ ಬಂತು ಏನಿಲ್ಲ ಏನಿಲ್ಲ ಒಂದ್ ಟೈಮ್ ಅಂತ ಬರ್ಬೇಕಲ್ಲ ಟೈಮ್ ಅಷ್ಟೇ ಆಗದ ಹೌದಾ ನೋಡಿ ಮೇಡಮ್ ದಯವಿಟ್ಟು ನಮ್ಮ ಬೂದೇನಹಳ್ಳಿ ಬಗ್ಗೆ ಮಾತ್ರ ವಿಶೇಷ ಕಾಳಜಿ ಇರ್ಬೇಕು ಬೂದೆನಹಳ್ಳಿ ಅಂತಲ್ಲ ಎಲ್ಲ ನಮ್ಗೊಂದೆ ನಿರ್ಲಕ್ಷ್ಯ ಆಯ್ತು ಬೂದಿನಹಳ್ಳಿ ಏನಿಲ್ಲ ನಿರ್ಲಕ್ಷ್ಯ ಅಂತ ಏನಿಲ್ಲ ಬಟ್ ಸ್ವಲ್ಪ ಕೆಲಸ ನಿಧಾನ ಆಗಿದೆ ಸ್ವಲ್ಪ ನಿರ್ಲಕ್ಷ್ಯ ಆಯ್ತಲ್ಲ ಮೇಡಮ್ ಅಲ್ಲ ನಿಧಾನ ಆಯ್ತು ಅಷ್ಟೇ ನಿರ್ಲಕ್ಷ್ಯ ಏನಿಲ್ಲ ತಲೆ ಬಡ್ಕತ್ತ ಅವ್ರ ಪಾಪ ಅವರು ಮಾಡ್ಕೊಡ್ತೀವಿ ಹೇಳಿ ಸರ್ ನಾವು ಮೇಡಮ್ ಇನ್ನು ಮೂರ್ ದಿವಸ ಒಳಗಡೆ ದಯವಿಟ್ಟು ಆಗ್ಬೇಕು ನೋಡಿ ಮೇಡಮ್ ಇಲ್ಲ ಇಲ್ಲ ಆಗುತ್ತೆ ಆಗುತ್ತೆ ಹೇಳಿ ಸರ್ ನೋಡಿ ಮೇಡಮ್ ಆಗುತ್ತೆ ಕೆಲವೇ ದಿನದಲ್ಲಿ ಎಲ್ಲಾ ಅಗತ್ಯ ಸೌಲಭ್ಯವನ್ನ ಒದಗಿಸ್ತೀವಿ ಅಂತ ಹೇಳ್ತಾರೆ ಒಟ್ಟಾರೆಯಾಗಿ ಸುದ್ದಿ ಪ್ರಸಾರವಾದ ಬೆನ್ನಲ್ಲೇ ಅಂದು ಇಂದು ಇಂದಿನಿಂದ ಬೂದಿನಹಳ್ಳಿ ಗ್ರಾಮಕ್ಕೆ ಕಾಯಕಲ್ಪ ಸಿಗುವುದು ಎಂಬುದನ್ನು ಕಾದು ನೋಡಬೇಕಾಗಿದೆ ಸುದ್ದಿಗಾಗಿ ಎಂಟಿವಿ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಅನ್ನು ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ